ನಮಸ್ಕಾರ ಸರ್.
ಓ, ಬನ್ನಿ ಮೇಡಮ್, ಕೂತ್ಕೊಳ್ಳಿ. ಹಾಂ, ಹೇಳಿ ಮೇಡಮ್, ನಮ್ಮಿಂದ ಏನಾಗಬೇಕು?
ಸರ್, ಒಂದು ಚೆಕ್ ಹಾಕಬೇಕಾಗಿತ್ತು.
ಓ, ಹೌದಾ? ಹಾಂ, ಕೊಡಿ. ಎಲ್ಲ ಫಿಲಪ್ ಮಾಡಿದ್ದೀರಲ್ವಾ?
ಹಾಂ.
ಹ್ಞೂ, ಎಲ್ಲ ಕರೆಕ್ಟಾಗಿದೆ. ಹಾಂ, ನೀವಿನ್ನು ಬರ್ಬೋದು ಮೇಡಮ್.
ಸರ್, ಇದು ಎಷ್ಟು ದಿನ ಆಗುತ್ತೆ ಅಮೌಂಟ್ ಬರೋಕ್ಕೆ?
ಹಾಂ, ಒಂದು 3-4 ಡೇಸ್ ಆಗುತ್ತೆ ಮೇಡಮ್.
3-4 ಡೇಸ್ ಆಗುತ್ತಾ?
ಹೌದು ಮೇಡಮ್.
ಸರ್, ನಾನು ಹಾಕಿರೋ ಚೆಕ್ಕು ಇಲ್ಲೇ ನಿಮ್ಮ ಬ್ಯಾಂಕ್ ಆಪೋಸಿಟೇ ಇದೆಯಲ್ಲ, 3-4 ಡೇಸ್ ಆಗುತ್ತೆ ಅಂತ ಹೇಳ್ತೀರಲ್ಲ ಸರ್.
ಹೌದು ಮೇಡಮ್, ಈಗ ನಮ್ಮ ಬ್ಯಾಂಕ್ ಈ ಸೈಡ್ ಇದೆ, ರೋಡಿಂದ ಆ ಸೈಡು ನೀವು ಕೊಟ್ಟಿರೋ ಬ್ಯಾಂಕ್ದಿದೆ.
ಹೌದು.
ಆದರೂ 3-4 ಡೇಸ್ ಆಗುತ್ತೆ ಮೇಡಮ್. ಮೇಡಮ್, ಪ್ರೊಸೆಸಿಂಗ್ ಅಂತ ಇರುತ್ತೆ. ಪ್ರೊಸೆಸಿಂಗ್ ಆಗ್ಬೇಕಂದ್ರೆ 3-4 ಡೇಸ್ ಆಗೇ ಆಗುತ್ತೆ ಮೇಡಮ್.
ಅದು ಹೆಂಗೆ ಸರ್ 3-4 ದಿನ ಆಗುತ್ತೆ?
ಮೇಡಮ್, ಅದು ಹೇಳೋದು ಕಷ್ಟ. ಯಾಕೆಂದರೆ ಪ್ರೊಸೆಸಿಂಗ್ ಅನ್ನೋದು ಬ್ಯಾಂಕ್ದು ನಾವು ಕೆಲಸ ಮಾಡೋರಿಗೆ ಗೊತ್ತಾಗುತ್ತೆ, ನಿಮಗೆ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಒಂದು ಉದಾಹರಣೆ ಸಮೇತ ಹೇಳಬೇಕು ಅಂದರೆ, ಮೇಡಮ್, ನಿಮ್ಮ ಮನೆ ಇರೋದೆಲ್ಲಿ?
ಲಗ್ಗೆರೆ ಸರ್.
ಲಗ್ಗೆರೆನಾ?
ಹಾಂ,
ಹೇಗೆ ಹೋಗ್ತೀರಾ ಇಲ್ಲಿಂದ ಲಗ್ಗೆರೆಗೆ?
ಬಸ್ಸಲ್ಲಿ ಸರ್.
ಓ, ಬಸ್ಸಲ್ಲ?
ಹಾಂ,
ಎಲ್ಲೋಗಿ ಬಸ್ ಹತ್ತೀರಾ?
ಇಲ್ಲೇ ನಿಮ್ಮ ಬ್ಯಾಂಕ್ ಪಕ್ಕದಲ್ಲಿ ಇದೆಯಲ್ಲ ಹರಿಶ್ಚಂದ್ರ ಘಾಟ್ ಬಸ್ ಸ್ಟಾಪಿಂದ ಬಸ್ ಹತ್ತೀವಿ.
ಓ, ಹರಿಶ್ಚಂದ್ರ ಘಾಟ್ ಬಸ್ ಸ್ಟಾಪಿಂದ ಬಸ್ ಹತ್ತೀರಾ? ಹಾಂ, ಓಕೆ ಮೇಡಮ್. ಈಗ ನೀವು ಇಲ್ಲಿಂದ ಬ್ಯಾಂಕಿಂದ ಹೋಗ್ತೀರಾ ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಹೋಗಿರ್ತೀರಿ, ಇನ್ನೇನು ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಹೋಗಿ ಕೂತ್ಕೋಬೇಕು. ಅಷ್ಟರಲ್ಲಿ ಯಾವುದೋ ಗಾಡಿ ಯಾವುದೋ ಕಾರಣದಿಂದ ಬಂದು ನಿಮ್ಮನಿಗೆ ಡಿಕ್ಕಿ ಹೊಡೆದು ನೀವು ಸ್ಪಾಟಲ್ಲಿ ಸತ್ತೋಗ್ತೀರಿ. ಪಕ್ಕದಲ್ಲೇ ಹರಿಶ್ಚಂದ್ರ ಘಾಟ್ ಇದೆ ಅಲ್ವಾ? ಈಗ ನೀವು ಹರಿಶ್ಚಂದ್ರ ಘಾಟ್ ಹತ್ರನೇ ಸತ್ತೋಗಿದ್ದೀರಿ. ಈಗ ನೆಕ್ಸ್ಟ್ ನಿಮ್ಮನ್ನು ಏನು ಮಾಡ್ತಾರೆ? ಆಗ ಅಲ್ಲಿ ಸುತ್ತಮುತ್ತಲಿರೋ ಜನ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತಾರೆ, ಸರ್ ಹಿಂಗೊಂದು ಆಕ್ಸಿಡೆಂಟ್ ಆಗಿದೆ, ಸ್ಪಾಟ್ ಡೆತ್ ಆಗಿದೆ ಅಂತ. ಆಗ ಪೊಲೀಸ್ನವರು ಸ್ಪಾಟಿಗೆ ಬರ್ತಾರೆ. ಬಂದು ಆ ಸ್ಪಾಟ್ ಮಾಜರ್ ಮಾಡಿ ಬಾಡಿನ ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ತಾರೆ. ಡಾಕ್ಟ್ರು ಅದನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ಆದಮೇಲೆ ನಿಮ್ಮ ಅಡ್ರೆಸ್ ತಿಳ್ಕೊಂಡು ನಿಮ್ಮ ಮನೆಯವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ. ಆಗ ಮನೆಯವರು ಆಸ್ಪತ್ರೆಗೆ ಬಂದು ಬಾಡಿನ ತಗೊಂಡು ಮನೆಗೆ ಹೋಗ್ತಾರೆ, ಅಂದರೆ ಲಗ್ಗೆರೆಗೆ ಹೋಗ್ತಾರೆ. ಲಗ್ಗೆರೆಗೆ ಹೋದ್ಮೇಲೆ ನಿಮ್ಮ ಬಂಧು ಬಳಗದವ್ರಿಗೆ, ಮಿತ್ರರಿಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳ್ತಾರೆ, ಇವತ್ತು ನೀವು ಸತ್ತಿದ್ದೀರ ಬೆಳಿಗ್ಗೆ 10 ಗಂಟೆ 11 ಗಂಟೆಗೆ, ಇವತ್ತಲ್ಲದೆ ನಾಳೆ ಸಾಯಂಕಾಲದವ್ರಿಗೆ ಇಟ್ಕೊಂಡು ಅದಕ್ಕೆ ಏನೇನು ಬೇಕೋ ಪ್ರೊಸೆಸಿಂಗ್ ಎಲ್ಲ ಮಾಡಿ ನಾಳೆ ಸಾಯಂಕಾಲ ಮತ್ತೆ ಹರಿಶ್ಚಂದ್ರ ಘಾಟ್ ಹತ್ರಕ್ಕೆ ತಂದು ಹರಿಶ್ಚಂದ್ರ ಘಾಟ್ ಹತ್ರನೇ ಒಂದು ಸುಡೋದು ಮಣ್ಣು ಮಾಡೋದು ಏನೋ ಒಂದು ಮಾಡ್ತಾರೆ. ನೋಡಿ, ಈಗ ನೀವು ಗೇಟ್ ಹತ್ರನೇ ಸತ್ತಿದ್ದೀರ, ಯಾವುದೋ ಹರಿಶ್ಚಂದ್ರ ಘಾಟ್ ಗೇಟ್ ಹತ್ರನೇ ಸತ್ತಿದ್ದೀರ. ಹಂಗೆ ಒಳಗೆ ತೊಗೊಂಡೋಗಿ ಸುಡೋದು ಮಣ್ಣು ಮಾಡೋದು ಮಾಡ್ಬೋದಾಗಿತ್ತು, ಹಂಗೆ ಮಾಡಲಿಲ್ಲ. ಇದನ್ನೇ ಪ್ರೊಸೆಸಿಂಗ್ ಅನ್ನೋದು. ನೀವು ಗೇಟ್ ಹತ್ರನೇ ಸತ್ತಿರ್ತೀರಲ್ಲ, ಹಿಂಗೆ ಒಳಗೆ ತೊಗೊಂಡೋಗ್ಬೋದಾಯ್ತಲ್ಲ, ಯಾಕೆ ಹಿಂಗೆ ಸುತ್ಕೊಂಡು ಬರ್ತೀರಾ ಅಲ್ವಾ?
ಸರಿ ಬಿಡಿ ಸರ್, ಹೋಗಲಿ. ಅದಕ್ಕೆ ಯಾಕೆ ಇಂಥ ಉದಾಹರಣೆ ಕೊಡ್ತೀರಾ? 3 ದಿನ ಇಲ್ಲಾಂದರೆ 3 ವಾರಕ್ಕೆ ಬರಲಿ ಬಿಡಿ ಸರ್. ಓಕೆ, ಬರ್ತೀನಿ ಸರ್.
ಓಕೆ ಮೇಡಮ್, ಅರ್ಥ ಆಯ್ತಲ್ಲ, ತುಂಬ thanks. Okay, ಒಟ್ಟು ಬನ್ನಿ ಮೇಡಮ್, 2 ಇಲ್ಲ 3 ದಿನದಲ್ಲಿ ಬರುತ್ತೆ ಮೇಡಮ್.